ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಈ ವರ್ಷ ನಮಗೇನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಗುರುಜಿ ಏನ್ ಹೇಳ್ತಾರೆ ಅಂತ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಕಾರ್ಯಕ್ರಮ ಇದು. ನಮಗೆ ಯುಗಾದಿ ಹಬ್ಬ 30 ಮಾರ್ಚ್ 2025ರಿಂದ ಮುಂದಿನ ಉಗಾದಿ 19 ಮಾರ್ಚ್ 2026ರವರೆಗೂ ಮಕರ ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. 7/9/2025 ಚಂದ್ರಗ್ರಹಣ, 21/9/2025 ಈ ಸಂವತ್ಸರದಲ್ಲಿ ಸೂರ್ಯಗ್ರಹಣ, 17/2/2026 ಸೂರ್ಯಗ್ರಹಣ, 3/3/2026 ಚಂದ್ರಗ್ರಹಣ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಮರ ಗಿಡಗಳು ಚಿಗುರುವಂತಹ ಸಮಯ, ನಮ್ಮೆಲ್ಲ ಹಿಂದೂಗಳಿಗೆ ಹೊಸ ವರ್ಷ ಆಗಿರುತ್ತೆ. ಈ ವರ್ಷ ರಾಜ ಬಂದು ರವಿಗ್ರಹ, ಮಂತ್ರಿ ಗ್ರಹ ಬಂದು ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿರುತ್ತೆ. ರೈತರುಗಳೆಲ್ಲ ಅಂಡರ್ಲೈನ್ ಮಾಡ್ಕೊಳ್ಳಿ. ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತೆ. ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗುತ್ತೆ ಈ ವರ್ಷ. 2019 2020 ಯುಗಾದಿ ಭವಿಷ್ಯ ನೋಡಿ, ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ ಬರುತ್ತೆ. ಅದನ್ನ ಕೋವಿಡ್-19 ಅಂತ ಮಾಡಿದ್ರು. 2020ರಲ್ಲಿ ಭಾರತ ದೇಶಕ್ಕೂ ಕೂಡ ಕೊರೋನಾ ಬಂತು. ಈಗಲೂ ಕೂಡ ಎಲ್ಲಿಂದ ಬರುತ್ತೆ ಕೊರೋನಾ ಅಂತ ಗೊತ್ತಲ್ಲ, ಚೀನಾ ದೇಶದಿಂದ ಬರುವ ಸಾಧ್ಯತೆ ಇದೆ. ಕಳ್ಳರ ಉಪಟಳ ಜಾಸ್ತಿ ಆಗುತ್ತೆ. ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ, ದೇಶದ ಮತ್ತು ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ನಡೆಯುತ್ತೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಆದಾಯ ಎಷ್ಟು, ವ್ಯಯ ಎಷ್ಟು? ಆದಾಯ 5, ವ್ಯಯ ಕೂಡ 5, ಎರಡು ಸಮ ಸಮವಾಗಿರುತ್ತೆ ಆದಾಯ ಮತ್ತು ವ್ಯಯ. ಹಾಗಾದ್ರೆ ಮಕರ ರಾಶಿಯವರಿಗೆ ಹೇಗಿದೆ ಫಲಾನುಫಲ? ನಿಮ್ ಡೇಟ್ ಆಫ್ ಬರ್ತ್ ಇದ್ರೆ ನಿಮ್ಮ ಜನ್ಮ ನಕ್ಷತ್ರಗಳ ಮೇಲೆ ನೀವು ಭವಿಷ್ಯವನ್ನ ತಿಳ್ಕೊಬಹುದು. ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರ ನಿಮ್ಗೆ ಗೊತ್ತಿದ್ರೆ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅದೆಲ್ಲ ಗೊತ್ತಿರುತ್ತೆ. ಈಗ ನನ್ನ ಡೇಟ್ ಆಫ್ ಬರ್ತ್ ಇಲ್ಲ, ನಾನು ಹೆಂಗೆ ನನ್ನ ರಾಶಿ ಭವಿಷ್ಯ ನೋಡೋದು ಅಂದಾಗ, ನಿಮ್ಮ ಹೆಸರಿನ ಮೇಲೆ ನಿಮ್ಮ ಹೆಸರು ಭೋ, ಜ ಅಕ್ಷರ ಜಯಮ್ಮ, ಜಯ, ವಿಜಯ, ವಿಜಯ ಬರಲ್ಲ, ಜ, ಜಿ, she Shivakumar, ಶು ಅಕ್ಷರ, ಶೇ ಅಕ್ಷರ, ಶೋ ಶೋಭಾ, ಗ ಗಂಗಾ, ಗಿ ಗೀತಾ. ಇದರ ಹೆಸರುಗಳು ಎಕ್ಸಾಂಪಲ್ ಹೇಳ್ತಾರೆ. ಅದೇ ಹೆಸರು ಮಾತ್ರ ಅಂತಲ್ಲ, ಸ್ಟಾರ್ಟಿಂಗ್ ಹೆಸರು ಬೋ ಅಕ್ಷರ ಇರ್ಬೋದು.
ಜ ಅಕ್ಷರ ಇರ್ಬೋದು, ಜಯ ಎಕ್ಸಾಂಪಲ್ ಅಷ್ಟೇ. ಜಿ, ಜಿಯಾ, ಜಿ, she, ಶು, ಶೇ, ಶೋ, ಗ, ಗಿ, ಈ ತರ ಹೆಸರುಗಳಲ್ಲಿ ನಿಮ್ಮ ಹೆಸರು ಆರಂಭ ಆದ್ರೆ ನೀವೆಲ್ಲ ಮಕರ ರಾಶಿ ಜಾತಕರು. ಈಗ ಮಕರ ರಾಶಿಯವರಿಗೆ ಬಹಳ ಸಂತೋಷವಾದಂತ ಸಂವತ್ಸರ. ಯಾಕೆ ಅಂದ್ರೆ ನೀವು ಸಾಡೆ ಸಾತಿಯಿಂದ ಮುಕ್ತಿ. ಶನಿ ಮಹಾತ್ಮ ಇವಾಗ ಏನ್ ಮಾಡ್ತಾನೆ, ಎಲ್ಲ ಹೋಗ್ಬೇಕಾದ್ರೆ ನಿಮ್ಗೆ ಏನೇನ್ ತೊಂದರೆಗಳಾಯ್ತೋ ಅದೆಲ್ಲ ಪರಿಹಾರ ಮಾಡಿ ವಾಪಸ್ ಕೊಟ್ಟೋಗ್ತಾನೆ. ನೀವು ಪುರಾಣಗಳಲ್ಲಿ ಕೇಳಿದೀರಾ, ವಿಕ್ರಮಾದಿತ್ಯ ರಾಜ ಆಗಿರ್ಬೋದು, ಏನೇನ್ ತೊಂದರೆಗಳು ಅನುಭವಿಸ್ತಾ ಕೊನೆಗೆ ಹೋಗ್ಬೇಕಾದ್ರೆ ಎಲ್ಲ ಅವನೇನು ಕಳ್ಕೊಂಡಿದ್ದ ಎಲ್ಲ ವಾಪಸ್ಸು ಬರುವಂತ ಸಮಯ. 29 ಮಾರ್ಚ್ 2025 ಶನಿ ಮಹಾತ್ಮನ ಸಾಡೆ ಸಾತಿ ಮುಗಿಯುತ್ತೆ. ನಿಮ್ಗೆ ಕುಂಭ ರಾಶಿಯಿಂದ ಮೀನ ರಾಶಿಗೆ ಶನಿ ಮಹಾತ್ಮ ಸಂಚಾರ ಆಗ್ತಾನೆ. ಆಮೇಲೆ 14 ಮೇ 2025 ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ನಿಮಗಿದ್ದಂತಹ ಗುರುಬಲ ಕಳ್ಕೊಂತೀರಿ. ಗುರು ಆರನೇ ಮನೆಗೆ ಸಂಚಾರ ಆಗ್ತಾನೆ. ರಾಹು ಕೇತುಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ ಈ ವರ್ಷ, ಈ ಸಂವತ್ಸರದಲ್ಲಿ. 18 ಮೇ 2025 ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ. ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗೋದ್ರಿಂದ ಮೀನ ರಾಶಿಯಿಂದ ಕುಂಭ ರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ ಆಗ್ತಾರೆ. Anti clock wise direction. ನಿಮಗೆಲ್ಲ ನನ್ನ ಚಾನಲ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿದ್ರೆ ನಿಮಗೆ ವಾರ ಭವಿಷ್ಯ, ಮಾಸ ಭವಿಷ್ಯಗಳು ಬರ್ತಾ ಇರುತ್ತೆ ಅಲ್ವಾ? ಯಾರು ಹೊಸಬರು ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಾಗ ವಾರ ಭವಿಷ್ಯ, ಮಾಸ ಭವಿಷ್ಯದಲ್ಲಿ ನಾನು ಏನ್ ತಿಳಿಸ್ತೀನಿ ನಿಮ್ಗೆ? ಸೂರ್ಯ, ಚಂದ್ರ, ಬುಧ, ಶುಕ್ರ, ಮಂಗಳ ಗ್ರಹ ಇವರು ಶಾರ್ಟ್ ಟೈಮಲ್ಲಿ ಬಂದು ನಿಮಗೆ ಫಲಗಳನ್ನ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ. ಆದ್ರೆ ನಾನು ಇಲ್ಲಿ ಯಾಕೆ ವರ್ಷ ಭವಿಷ್ಯದಲ್ಲಿ ಶನಿ, ಗುರು, ರಾಹು, ಕೇತು ತಗೊಂಡಿದ್ದೀನಿ ಅಂದ್ರೆ ದೀರ್ಘಾವಧಿ ಫಲವನ್ನ ಕೊಡುವಂತ ಗ್ರಹಗಳು. ಶನಿ ಮಹಾತ್ಮ 30 ವರ್ಷ ಬೇಕು ಒಂದು ಬಚಕ್ರವನ್ನ ಸಂಚಾರ ಆಗಕ್ಕೆ. ಬೃಹಸ್ಪತಿ ದೇವಗುರು 12 ವರ್ಷ ತಗೊಂತಾನೆ. ರಾಹು ಕೇತುಗಳು 18 ವರ್ಷ ಒಂದು ರಾಶಿಯಿಂದ ಅಂದ್ರೆ ಪೂರ್ತಿ ಒಂದು ಬಚಕ್ರವನ್ನ ಸಂಚಾರ ಆಗಕ್ಕೆ. ಅದರಿಂದ ಇವರ ದೀರ್ಘಾವಧಿ ಫಲ ಮನುಷ್ಯನ ಮೇಲಾಗಲಿ ಪ್ರಕೃತಿ ಮೇಲಾಗ್ಲಿ ಇರುತ್ತೆ ಹೆಚ್ಚಿಗೆ. ಆದ್ರಿಂದ ನಾನು ಈ ವಿಚಾರವನ್ನ ತಿಳಿಸ್ದೆ. ಹಾಗಾದ್ರೆ ನಿಮಗೆಲ್ಲ ಶನಿ ಬಲ ಮಕರ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಶನಿ ಯಾವ ರೀತಿ ಫಲಾನುಫಲ ಕೊಡ್ತಾನೆ ಅನ್ನುವಂತ ವಿಚಾರನ ನೀವು ಸ್ಯಾಟರ್ನ್ ಟ್ರಾನ್ಸಿಟ್ ಅನ್ನೋದ್ರಲ್ಲೂ ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಬಹುದು. ಹಾಗಾದ್ರೆ ಶನಿ ಮೂರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ, ಜೀವನದಲ್ಲಿ ಎಲ್ಲಾ ಭರವಸೆಗಳು ಸ್ಟಾರ್ಟ್ ಆಗುತ್ತೆ, ಸ್ತ್ರೀಯಿಂದ ಸುಖ ಪ್ರಾಪ್ತಿಯಾಗುತ್ತೆ, ಅವಿವಾಹಿತರಿಗೆ ವಿವಾಹ ಆಗುತ್ತೆ, ವಿವಾಹ ಆಗಿ ವಿಚ್ಛೇದನ ಆಗಿ ಮರು ವಿವಾಹ ಪ್ರಯತ್ನ ಮಾಡೋರ್ಗೂ ಕೂಡ ವಿವಾಹ ಆಗುತ್ತೆ, ಎಲ್ಲಾ ಪ್ರಯತ್ನಗಳಲ್ಲಿ ಜಯ ಆಗುತ್ತೆ, ಶತ್ರುಗಳನ್ನು ಕೂಡ ನೀವು ಸೋಲಿಸ್ತೀರಿ. ಧೈರ್ಯಂ ಸರ್ವರ್ಥ ಸಾಧನಂ ಅಂತೀವಿ, ಹಾಗೆ ಧೈರ್ಯ ಹೆಚ್ಚಾಗ್ಬಿಡುತ್ತೆ. ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ದೊಡ್ಡ ಶತ್ರು ಅಂತೇಳಿ ದೂರ ಮಾಡ್ಬಿಡ್ತೀರಿ. ನೆರೆಹೊರೆಯವರ ಜೊತೆಗೆ ಉತ್ತಮ ಸಂಬಂಧ ಉಂಟಾಗುತ್ತೆ. ಅಲ್ಪ ಸ್ವಲ್ಪ ದೂರ ಪ್ರಯಾಣಗಳನ್ನು ಕೂಡ ಮಾಡ್ತೀರಿ. ಯಶಸ್ವಿ ಪ್ರಯಾಣಗಳನ್ನು ಕೂಡ ಮಾಡುವ ಸಾಧ್ಯತೆ ಇದೆ. ಇದೆಲ್ಲ ನಿಮಗೆ ಶನಿ ಮಹಾತ್ಮ ಶುಭ ಫಲಗಳನ್ನ ಮಕರ ರಾಶಿಯವರಿಗೆ ಕೊಡುವಂತಹ ಸಾಧ್ಯತೆಗಳು. ಇನ್ನು ಮಕರ ರಾಶಿಗೆ ಅಷ್ಟಮ ಭಾವದಲ್ಲಿ ಕೇತುವಿನ ರಾಶಿ ಪರಿವರ್ತನೆ. ಕೇತು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನ್ ತೊಂದರೆ ಕೊಡ್ತಾನೆ ಅಂದಾಗ ಮರಣ ಶಾಸನ ಪತ್ರಗಳಿಂದ ನಷ್ಟ. ಡೆತ್ ಸರ್ಟಿಫಿಕೇಟ್ ಏನೋ ಮಾಡಿಸಿರ್ತೀರಾ, ಅದರಲ್ಲಿ ಏನೋ ತೊಂದರೆಗಳಾಗುವ ಸಾಧ್ಯತೆಗಳಿದೆ. ವಿಷದಿಂದ ಅಪಾಯ, ಕಳ್ಳತನದಿಂದ ಆಭರಣ, ಚಿನ್ನ, ಧನಕ್ಕೆ ಅಪಾಯ ಇರುತ್ತೆ, ಎಚ್ಚರಿಕೆ. ಸಂಬಂಧಿಗಳಿಂದ, ಅದರಲ್ಲೂ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ರೆ ಪತ್ನಿಯ ಕಡೆಯಿಂದ, ಪತ್ನಿಯ ಕುಟುಂಬದ ಕಡೆಯಿಂದ ಸಹಕಾರವಿರುವುದಿಲ್ಲ. ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯ ಕುಟುಂಬದ ಸಹಕಾರ ನಿಮಗೆ ಸಿಗಲ್ಲ ಈ ಸಂವತ್ಸರದಲ್ಲಿ. ರಾಹು ಎರಡನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ನೀವು ಊಟ ಮಾಡುವಂತ ಆಹಾರ ವಿಷ ಆಗ್ಬೋದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಗೆ ಗರ್ಭಕ್ಕೆ ತೊಂದರೆ ಆಗ್ಬೋದು, ಕಣ್ಣಿಗೆ ತೊಂದರೆ ಆಗ್ಬೋದು, ಆಕಸ್ಮಿಕವಾಗಿ ಧನನಷ್ಟ ಉಂಟಾಗ್ಬೋದು, ಅಥವಾ ಕುಟುಂಬದಲ್ಲಿ ಕಲಹಗಳು ಉಂಟಾಗ್ಬೋದು. ಆಮೇಲೆ ನೀವು ರಾಜಕಾರಣಿಗಳಾಗಿದ್ರೆ, ಸೆಲೆಬ್ರಿಟಿಗಳಾಗಿದ್ರೆ, ಪಬ್ಲಿಕ್ ಅಲ್ಲಿ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ನೀವೇನಾದ್ರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತೇ ಮೃತ್ಯು ಅಲ್ವಾ? ನಾವೇನ್ ಮಾತಾಡ್ತೀವೋ ಮಾತೇ ಮೃತ್ಯುನೂ ಆಗ್ಬಿಡುತ್ತೆ. ನಾವು ಮಾತಾಡುವಂತ ಮಾತು ಮತ್ತೆ ಒಂದ್ಸಲ ಮಾತಾಡಿದ್ಮೇಲೆ ಮತ್ತೆ ವಾಪಸ್ ತಗೊಳಕ್ಕಾಗಲ್ಲ. ಅದಕ್ಕೆ ಮಾತಾಡ್ಬೇಕಾದ್ರೆ ಮಕರ ರಾಶಿಯವರು ಸ್ವಲ್ಪ ಜಾಗ್ರತೆಯನ್ನ ವಹಿಸ್ಬೇಕು. ಹಾಗಾದ್ರೆ ಗುರು ಬಲ ಕಳ್ಕೊಂತೀರಾ, ಗುರು ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಅವಾಗ ಗುರು ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂಬಂಧಿಕರ ಜೊತೆ ವಿವಾದ ಉಂಟಾಗುತ್ತೆ, ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗುತ್ತೆ, ಕೋಪಿಷ್ಠರಾಗಿರ್ತೀರಿ, ಸಹೋದರ ಸಮಾನರಿಂದ ಧನಹಾನಿ ಆಗುವ ಸಾಧ್ಯತೆಗಳು ಕೂಡ ಇದೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಮಕರ ರಾಶಿ ಜಾತಕರು ಈ ವರ್ಷ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರದು ಅಂದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಯಾವ ವಿಷಯದಲ್ಲಿ ಜಾಗೃತರಾಗಿರ್ಬೇಕು, ಭಯ ಪಡೋದು ಬೇಕಾಗಿಲ್ಲ. ಯಾಕೆಂದ್ರೆ ನಮ್ಗೆಲ್ಲ ಫಲಗಳು ಕೊಡುವಂಥದ್ದು ಯಾರು? ಗ್ರಹಗಳು. ಗ್ರಾಹಿ ಕರ್ಮ ಫಲದಾತಃ. ನಾವು ಮಾಡಿರುವಂತಹ ಪ್ರಬಲ ಕರ್ಮ ಸಿದ್ಧಾಂತ. ನಮ್ಮ ಕರ್ಮ ಸಿದ್ಧಾಂತ ದೊಡ್ಡದಾಗಿರುತ್ತೆ. ಗ್ರಹಗಳು ನಮ್ಗೆ ಬಂದು ಫಲಗಳನ್ನ ಕೊಟ್ಟು ಹೊರಟೋಗ್ತಾರೆ. ಅದಕ್ಕೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.
ಸರ್ವಸ್ಯ ಲೋಚನಂ ಶಾಸ್ತ್ರಂ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಲ್ಲರಿಗೂ ಕೂಡ ಜ್ಯೋತಿಷ್ಯ ಶಾಸ್ತ್ರ ನಮ್ಮ ಧರ್ಮ, ಧರ್ಮೋ ರಕ್ಷತಿ ರಕ್ಷತಃ, ಚತುರ್ವೇದಗಳಲ್ಲಿ ವೇದದ ಅಂಗನೇ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ಮಕರ ರಾಶಿಯವರು ಪರಿಹಾರ ಏನ್ ಮಾಡ್ಕೋಬೇಕು? ಗುರು ಚರಿತ್ರೆಯನ್ನ ಪಠಿಸ್ಬೇಕು, ಶ್ರೀ ಮೃತ್ಯುಂಜಯ ಮಂತ್ರ ಜಪ ಮಾಡಬೇಕು. ಓಂ ಮೃತ್ಯುಂಜಯಾಯ ನಮಃ, ಮೃತ್ಯುಂಜಯ ಜಪ ಮತ್ತೆ ಗುರುಚರಿತ್ರೆಯನ್ನ ಪಠಣೆ ಮಾಡೋದನ್ನ ಮರಿಬೇಡಿ. ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ವೀರಭದ್ರ ದೇವಸ್ಥಾನ ದರ್ಶನವನ್ನ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೇದಾಗುತ್ತೆ. ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನ ಈ ವರ್ಷ ಎಲ್ಲ ನೀವು ಜಪ ಮಾಡ್ತಾ ಇರಬೇಕು. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ನೀವು ಪ್ರಾರ್ಥನೆ ಮಾಡಿ. ನಾನು ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ ಸಿಕ್ಲಿ, ಸುಖ ಶಾಂತಿಯಿಂದ ನೀವಿರ್ಲಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇನ್ನು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.